ಹಾಯ್, ಹಲೋ, ನಮಸ್ಕಾರ. ಈಗ ಬೇಸಿಗೆ ರಜದಲ್ಲಿ ಎಲ್ಲರಿಗೂ ಫಸ್ಟ್ ಪಾಯಿಂಟ್ ಬರೋದು, ಎಷ್ಟು ಬಿಸಿಲಿದೆ ಅಪ್ಪ, ಯಾವುದಾದ್ರೂ ವಾಟರ್ ಪಾರ್ಕ್ ಹೋಗೋಣ ಅಂತ ಅಲ್ವಾ? ನಮಗೂ ಹಾಗೆ ಅನ್ನಿಸ್ತು. ಅದಕ್ಕೆ ನಾವು ಪುಣೆಯಲ್ಲಿರ್ತಕ್ಕಂಥ ವಾಟರ್ ಪಾರ್ಕ್ ವೆಟ್ ಆ್ಯಂಡ್ ಜಾಯ್ಗೆ ನಾವು ಹೋಗಿದ್ವಿ. ಸೊ ನಮ್ಮ ಜೊತೆ ನೀವು ಕೂಡ ವೆಟ್ ಆ್ಯಂಡ್ ಜಾಯ್ ನೋಡೋಣ ಬನ್ನಿ. ಹಾಗೆ ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ಎಂಟ್ರಿ ಫೀ ಆಗಿರ್ಬೋದು, ಆಫರ್ಸ್ ಆಗಿರ್ಬೋದು, ಹಾಗೆ ಟೈಮಿಂಗ್ ಆಗಿರ್ಬೋದು, ಒಳಗಡೆ ಯಾವ್ಯಾವ ಥರ ಗೇಮ್ಸ್ ಇದೆ, ಎಲ್ಲ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ನೋಡೋಣ. Let's start the video. ಇಲ್ಲಿ ಟೈಮಿಂಗ್ ಹೇಳಬೇಕು ಅಂತಂದರೆ ಮಾರ್ನಿಂಗ್ 10 ಓ ಕ್ಲಾಕಿಂದ ಸ್ಟಾರ್ಟ್ ಆಗುತ್ತೆ, ರಾತ್ರಿ 8 ಗಂಟೆ ತನಕ ಓಪನ್ ಇರುತ್ತೆ. ಹಾಗೆ ಎಂಟ್ರಿ ಫೀಸ್ ಬಗ್ಗೆ ಮಾತಾಡಬೇಕು ಅಂತಂದರೆ ಎರಡು ಥರ ಆಫರ್ಸ್ ಇದೆ. ಅಂದರೆ ಆನ್ಲೈನಲ್ಲಿ ನೀವೇನಾದರೂ ಮುಂಚೆನೇ ಪೇಮೆಂಟ್ ಮಾಡಿದ್ರಿ ಅಂತಂದರೆ ಪರ್ ಪರ್ಸನ್ ನಮಗೆ 1299 ರುಪೀಸ್, ಅಂದರೆ 1300 ರೂಪಾಯಿ ಆಗುತ್ತೆ. ಬಟ್ ಅಲ್ಲಿ ನೀವು ಹೋಗಿ ನಾವು ಆನ್ the spot ನಾವು ಪೇ ಮಾಡ್ತೀವಿ ಅಂತಂದರೆ 1499 ರುಪೀಸ್, ಅಂದರೆ 1500 ರೂಪಾಯಿ ತನಕ ಆಗುತ್ತೆ. ಈ ಫೀಸು ವಿದೌಟ್ ಫುಡ್ಡು, ಅಂದರೆ ನಾವು ಒಳಗಡೆ ಹೋದ್ಮೇಲೆ ಪೇ ಮಾಡಿನೇ ಊಟ ಮಾಡಬೇಕಾಗುತ್ತೆ. ಆ್ಯಕ್ಚುಲಿ ನಾವು ಹೋಗಿ ಮುಟ್ಟೋ ತನಕ 1 ಗಂಟೆ ಆಗಿಬಿಟ್ಟಿತ್ತು. ನಾವೇನಾದರೂ ಮಾರ್ನಿಂಗ್ 10 ಗಂಟೆಗೆ ಕರೆಕ್ಟಾಗಿ ರೀಚ್ ಆದ್ವಿ ಅಂತಂದರೆ ವಾಟರ್ ಪಾರ್ಕು ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ನ ಎರಡೂ ಆಲ್ಮೋಸ್ಟ್ ನಾವು ಕವರ್ ಮಾಡ್ಬೋದು. ನಾವು ಹೋಗಿದ್ದ ದಿನ ಎಲೆಕ್ಷನ್ ಡೇ ಇತ್ತು, ಎಲ್ಲರೂ ವೋಟ್ ಹಾಕಿ ಅಲ್ಲೇ ಬಂದಿದ್ರು ಅನಿಸುತ್ತೆ. ಹೆವಿ ರಶ್ ಇತ್ತು. ವಾಟರ್ ಪಾರ್ಕಲ್ಲಿ ನಾವು ಸಣ್ಣ ಹುಡುಗರು ಸ್ಲೈಡ್ಸ್ನೇ ಜಾಸ್ತಿ ಆಡಿದ್ವಿ. ಯಾಕೆ ಅಂತಂದರೆ ದೊಡ್ಡೋರ್ದು ದೊಡ್ಡ ದೊಡ್ಡ ಸ್ಲೈಡ್ಸ್ ಎಲ್ಲ ಸಿಕ್ಕಾಪಟ್ಟೆ ರಶ್ ಇತ್ತು. ಹೇಗೆ ಅಂತಂದರೆ ಲೈನು, ನೀವು ಒಂದು ಲೈನಲ್ಲಿ ನಿಂತೆ ಅಂದರೆ ನಿಮ್ಗೆ ಆಲ್ಮೋಸ್ಟು 1 ಗಂಟೆ 2 ಗಂಟೆಗೆ ನಿಮಗೆ ಒಂದು ರೈಡ್ ಸಿಗ್ತಿತ್ತು. ಅಷ್ಟು ರಶ್ ಇತ್ತು ಅವತ್ತಿನ ದಿನ. ನಾವೇನಾದ್ರು 10 ಗಂಟೆಗೆ ಹೋದ್ವಿ ಅಂತಂದರೆ ಆಲ್ಮೋಸ್ಟ್ ನಾವು 1-2 ಸ್ಲೈಡ್ಸ್ನ ಮಿಸ್ ಮಾಡ್ಬೋದು, ಉಳಿದಿದ್ದೆಲ್ಲ ಕವರ್ ಮಾಡ್ಬೋದು. ನಾವಂತೂ ಭಾಳ ಸ್ಲೈಡ್ಸ್ ಮಿಸ್ ಮಾಡಿದ್ವಿ. ಯಾಕೆ ಅಂತಂದರೆ ನಮ್ಮದು ಎಂಟ್ರಿ ಫೀ ಯಾವ ಥರ ಮಾಡಿದ್ವಿ ಅಂತಂದರೆ ಊಟನೂ ಇನ್ಕ್ಲೂಡ್ ಮಾಡಿದ್ವಿ. ಊಟದ ಟೈಮಿಂಗ್ ನಮಗೆ 3 ಗಂಟೆ ತನಕ ಅಷ್ಟೇ ಇತ್ತು. ನಾವು 1 ಗಂಟೆಗೆ ಹೋಗಿದ್ರಿಂದ 2 ಗಂಟೆ 2:30 ಅಷ್ಟೊತ್ತಿಗೆ ನಾವು ಊಟಕ್ಕೆ ಹೋಗ್ಬಿಟ್ವಿ. ಅಲ್ಲೇ ಆಲ್ಮೋಸ್ಟ್ ನಮ್ಗೆ ಅರ್ಧ ಗಂಟೆ 40 ಮಿನಿಟ್ಸ್ ತನಕ ಊಟದಲ್ಲೇ ಹೋಗ್ಬಿಡ್ತು. ಅಮ್ಯೂಸ್ಮೆಂಟ್ ಪಾರ್ಕಲ್ಲಿ ಗೇಮ್ಸ್ ಮಾತ್ರ ತುಂಬ ಚೆನ್ನಾಗಿದ್ದಾವೆ. ಈಗ ನಾವು ಹೊರಗಡೆ ಸೇಲು ಅದಿದು ಅಂತ ಬಂದಲ್ಲಿ ಹೋದಾಗ ಗೇಮ್ಸಿಗೆ ನಾವು 60 ರೂಪಾಯಿ 100 ರೂಪಾಯಿ ಅಂತೇಳಿ ಹಿಂಗೆ ಜಾಸ್ತಿನೇ ತೊಗೊಂಡಿರ್ತಾರೆ. ಅದೇ ನಾವು ಇದಕ್ಕೆ ಕಂಪೇರ್ ಮಾಡಿದ್ವಿ ಅಂತಂದರೆ ಈ ಗೇಮ್ಸ್ಗೂ ಆ ದುಡ್ಡಿಗೂ ನಾವು ಇನ್ವೆಸ್ಟ್ ಮಾಡಿದ್ದಕ್ಕೂ ಪೈಸಾ ವಸೂಲ್ ಅಂತಲೇ ಹೇಳ್ಬೋದು. ಗೇಮ್ಸ್ ಮಾತ್ರ ನೋಡೋಕ್ಕೆ ತುಂಬ ಭಯಾನಕವಾಗಿ ಕಾಣಿಸ್ತಾ ಇದೆ ಅಲ್ವಾ? ಬಟ್ ಏನು ಅಂತಂದರೆ ಆಟ ಆಡೋಕದನ್ನ ಹೋದಾಗ ನಮ್ಗೆ ಅಷ್ಟೊಂದು ಭಯ ಅಂತ ಆಗಲ್ಲ. ಹಾಗೆ ಇರೋದು ಒಂದು ಲೈಫು ಅಲ್ವಾ, ಎಷ್ಟು ಅಂತ ಹೆದರ್ಕೊಂಡು ಕುಂದ್ರೋದು? ಏನಾದರೂ ನಾವು ಕಷ್ಟನ ಫೇಸ್ ಮಾಡಲೇಬೇಕು, ಒಂದು ಭಯನ ಫೇಸ್ ಮಾಡಲೇಬೇಕು ಅಲ್ವಾ? ಹೇಗೆ ನಮ್ಮ ಊಟದಲ್ಲಿ ಉಪ್ಪು ಖಾರ ಹುಳಿ ಎಲ್ಲನೂ ಇರಬೇಕಲ್ವಾ, ಅದೇ ಥರ ಜೀವನದಲ್ಲೂ ಕಷ್ಟ ಸುಖ ಎರಡೂ ಬೇಕು ಅಲ್ವಾ? ಸೊ ನಮಗೆ ಈ ದೇವ್ರು ಕೊಟ್ಟ ಲೈಫ್ನ ಎಂಜಾಯ್ ಮಾಡೋಣ ಅನ್ನೋದು ನನ್ನ ಒಂದು ಒಪಿನಿಯನ್.
ಸೊ ನಾವು 8 ಗಂಟೆ ತನಕ ನಮ್ಮ ಜಾನು ಅಂದರೆ ಸಣ್ಣ ಮಕ್ಕಳದು ಒಂದು 4-5 ಗೇಮ್ ಕವರ್ ಮಾಡಿದ್ವಿ. ದೊಡ್ಡೋರ್ದು ನಾವು ಒಂದು 3ರಿಂದ 4 ಗೇಮ್ಸ್ ಅಷ್ಟೇ ಕವರ್ ಮಾಡೋಕ್ಕಾಯ್ತು. ಯಾಕೆ ಅಂತಂದರೆ ನಾನು ಮುಂಚೆನೇ ಹೇಳ್ದೆ ಅಲ್ಲ, ಹೆವಿ ರಶ್ ಇತ್ತು ಅಂತ. ಊಟನೂ ತುಂಬಾ ಚೆನ್ನಾಗಿತ್ತು. ಸೊ ನೀವು ಯಾಕೆ ಲೇಟ್ ಮಾಡ್ತಿದ್ದೀರಾ? ಸ್ವಿಮ್ಮಿಂಗ್ ಕಾಸ್ಟ್ಯೂಮ್ಸ್ನ ಎತ್ಕೊಳ್ಳಿ, ಹೋಗಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ನ ಖಂಡಿತವಾಗಿ ಮಾಡಿ. ಇದೇ ಥರದ ಇಂಟ್ರೆಸ್ಟಿಂಗ್ ವಿಡಿಯೋಸ್ ಸಲುವಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಅಲ್ಲಿ ತನಕ ಬಾಯ್.